Hi hello welcome to Kavitha's kitchen friends. ನೋಡಿ, ನಾನು ಸಖತ್ ಟೇಸ್ಟಿಯಾಗಿರೋಂಥ ಒಂದು ಮಸಾಲೆ ಸಾರು ಕಡಲೆಕಾಳು ಸಾಂಬಾರು ಮಾಡಿದ್ದೀನಿ. ನನಗೆ ಒಂದು ಸೆಕೆಂಡ್ ಆಶ್ಚರ್ಯ ಆಯಿತು, ಇದು ನಾನ್ ವೆಜ್ಜಾ ವೆಜ್ಜಾ ಅಂತ, ಅಷ್ಟು ಟೇಸ್ಟಿಯಾಗಿದೆ. ಈ ರೀತಿ ಒಮ್ಮೆ ನೀವು ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಇದನ್ನು ಯಾವ ರೀತಿ ಮಾಡಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ಮಾರ್ನಿಂಗು ಕಡಲೆಕಾಳನ್ನ ನೆನೆಸಿದ್ದೆ ಬೆಳಿಗ್ಗೆ. ನೈಟು ಓವರ್ ನೈಟು ಫುಲ್ಲು ಅದನ್ನು ಕ್ಲೋಸ್ ಮಾಡಿ, ಲಿಡ್ನ ಕ್ಲೋಸ್ ಮಾಡಿ ನೋಡಿ ಇಷ್ಟೇ ಇಷ್ಟು ಮೊಳಕೆ ಬರೋ ಹಾಗೆ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಒಂದು ಮಿಕ್ಸರ್ ಜಾರ್ ತೊಗೊಂಡು ಅದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡೆ. ಹಾಗೆ ನೋಡಿ, ನೆಕ್ಸ್ಟು ಒಂದು ಮೂರು ಚಕ್ಕೆ, ಒಂದು ಎರಡು ಲವಂಗ, ಒಂದು ಏಲಕ್ಕಿ ಕೂಡ ಹಾಕ್ಕೊಂಡೆ. ಹಾಗೆ ಒಂದು ಎರಡರಿಂದ ಮೂರು ಇಂಚಷ್ಟು ಶುಂಠಿ ಶುಂಠಿ ಕೂಡ ಹಾಕ್ಕೊಂಡೆ. ಹಾಗೆ ನೋಡಿ, ಒಂದು ದಪ್ಪದಾಗಿರುವಂಥ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಸ್ವಲ್ಪ ಒಂದು ಇಡಿಯಷ್ಟು ಪುದೀನ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು. ಈ ರೀತಿ ಒಂದು ನೀವು ಪೇಸ್ಟ್ ಮಾಡಿಟ್ಕೊಬೇಕು. ನಾನು ಎರಡು ರೀತಿ ಪೇಸ್ಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಒಂದು ಪೇಸ್ಟು ರೆಡಿ ಆಯಿತು. ಇದನ್ನು ಸಪ್ರೇಟಾಗಿ ಇಟ್ಕೊಳ್ಳಿ. ಮತ್ತು ಅದೇ ಮಿಕ್ಸರ್ ಜಾರ್ ತೊಗೊಂಡು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಕಟ್ ಮಾಡಾದರೂ ಹಾಕಿ, ತುರಿದಾರು ಹಾಕಿ. ಅದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕೋತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡು ಟೊಮೆಟೊ. ಇದನ್ನು ಒಂದು ಪೇಸ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್ ನಾನು. ಈ ರೀತಿ ಎರಡು ಥರ ಪೇಸ್ಟ್ ಮಾಡಿಟ್ಕೊಳ್ಳಿ ನೀವು. ನೋಡಿ, ಒಂದು ಗ್ರೀನ್ ಪೇಸ್ಟ್ ಆಯಿತು, ಒಂದು ಕಾಯಿ ಕಡಲೆದು ರೆಡ್ ಪೇಸ್ಟ್ ಆಯಿತು. ನೆಕ್ಸ್ಟ್ ನೋಡಿ, ಒಂದು ಕುಕ್ಕರ್ ಇಟ್ಕೊಳ್ಳಿ. ಹಾಗೆ ಅದರಲ್ಲಿ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಹಾಗೆ ಒಂದು ದಪ್ಪದು ಈರುಳ್ಳಿ ಹಾಕ್ಕೊಂಡು ನೋಡಿ, ಹಾಗೆ ಸ್ವಲ್ಪ ಪುದೀನ ಹಾಕ್ಕೊಂಡು ನೋಡಿ, ಕಡಲೆಕಾಳು ಹಾಕ್ಕೊಂಡೆ. ಹಾಗೆ ಆಲೂಗಡ್ಡೆ, ಬದನೆಕಾಯಿ, ನಿಮ್ಗೆ ಯಾವ ವೆಜಿಟೇಬಲ್ ಬೇಕೋ ಅದನ್ನು ಕೂಡ ಹಾಕ್ಕೋಬೋದು. ನೋಡಿ, ಈ ರೀತಿ ವೆಜಿಟೇಬಲ್ಸ್ಗಳನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಾಲಿಫ್ಲವರ್ ಕೂಡ ಹಾಕ್ಕೋಬೋದು ಫ್ರೆಂಡ್ಸ್, ಇದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಒಂದು ಟೇಬಲ್ ಸ್ಪೂನ್ ಅರಿಶಿನ ಹಾಕಿ ತಿರುಗಿಸ್ಕೋತಾ ಇದ್ದೀನಿ ನಾನು. ಹೀಗೆ ಹಸಿ ಸ್ಮೆಲ್ಲು ಹೋಗುತ್ತೆ ಅರಿಶಿನ ಹಾಕಿದ್ರೆ. ಒಂದು ಇಡಿಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನಾನು ಈಗ ಆಲ್ರೆಡಿ. ಅದು ಕಡಲೆಕಾಳಿಗೆ ಚೆನ್ನಾಗಿ ಉಪ್ಪು ಹಿಡಿದು ಬೇಯಬೇಕು. ಅದಕ್ಕೆ ನೀವೇನು ಮಾಡಿ ಅಂದರೆ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಡಿ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಟು ನೀಟಾಗಿ ಅದು ಕಡಲೆಕಾಳಿಗೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಒಂದು ಎರಡರಿಂದ ಮೂರು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡಿ. ನೋಡಿ, ಅದರಲ್ಲಿ ಒಂದು ಚೂರು ನೀರಿನ ಅಂಶ ಈಗ ಕಾಣಿಸ್ತಿಲ್ಲ ನಿಮಗೆ. ನೋಡಿ, ಈ ರೀತಿ ಮಾಡಿಕೊಂಡು ಈಗ ಮೊದಲು ಒಂದು ಗ್ರೀನ್ ಪೇಸ್ಟ್ ಮಾಡಿದ್ರಲ್ಲ, ಅದನ್ನು ಹಾಕ್ಕೊಳ್ಳಿ.
ಇದು ಸ್ವಲ್ಪ ಎಲ್ಲ ಹಸಿಯಾಗೆ ನಾವು ರುಬ್ಕೊಂಡಿರೋದ್ರಿಂದ ಒಂದೆರಡರಿಂದ ಮೂರು ನಿಮಿಷ ಇದನ್ನು ಕೂಡ ನೀವು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಬೇಕಾಗುತ್ತೆ. ಅದರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಇಲ್ಲಾಂದರೆ ಆ ಈರುಳ್ಳಿ ಸ್ಮೆಲ್ಲು, ಪುದೀನ ಸ್ಮೆಲ್ಲೆಲ್ಲ ಹಾಗಾಗೆ ಇರುತ್ತೆ. ಸೊ ಅದಕ್ಕೆ ಒಂದೆರಡರಿಂದ ಮೂರು ನಿಮಿಷ ಲಿಡ್ ಕ್ಲೋಸ್ ಮಾಡಿ ನೀವು ಬೇಯಿಸ್ಕೊಳ್ಳಿ. ನೋಡಿ, ಈಗ ಮತ್ತೊಮ್ಮೆ ತಿರುಗಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಅದರದ್ದು ಸ್ಮೆಲ್ಲೆಲ್ಲ ಹೋಗಿದೆ ಆಲ್ಮೋಸ್ಟು. ಈಗ ನಾವು ಪುಡಿಗಳನ್ನ ಹಾಕ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಮೆಣಸಿನ್ಕಾಯಿ ಪುಡಿ, ನೋಡಿ ಒಂದು ಟೇಬಲ್ ಸ್ಪೂನ್ ಚಿಕನ್ ಮಸಾಲ, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ. ಇಷ್ಟು ಮಸಾಲ ಕೂಡ ನಾನು ಮೊದಲಿಗೆ ಹಾಕೋತಾ ಇದ್ದೀನಿ. ಹಸಿರು ಪೇಸ್ಟ್ ಹಾಕಿದ್ಮೇಲೆ ಇದನ್ನು ಹಾಕೋತಾ ಇದ್ದೀನಿ. ಅದು ಒಂದು ಎರಡು ನಿಮಿಷ ಆದಮೇಲೆ ನೋಡಿ, ನೀವು ಕಾಯಿ, ಕಡಲೆ, ಟೊಮೊಟೊ ರುಬ್ಕೊಂಡಿದ್ರಲ್ಲ ಆ ಪೇಸ್ಟ್ ಕೂಡ ಹಾಕ್ಕೊಂಡು ನಿಮಗೆ ಸಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಿಮಗೆ ಕೆಲವರು ಗಟ್ಟಿ ಸಾರು ಇಷ್ಟಪಡ್ತಾರೆ, ಕೆಲವರು ತೆಳ್ಳಗಿದ್ರೆ ಇಷ್ಟಪಡ್ತಾರೆ. ಆಲ್ಮೋಸ್ಟ್ ಕುಕ್ಕರಲ್ಲಿ ಕೂಗ್ಸಿದ್ರೆ ಸ್ವಲ್ಪ ಗಟ್ಟಿನೇ ಆಗಿಬಿಡುತ್ತೆ. ಸೊ ಅದಕ್ಕೆ ನೀವು ನೋಡಿ ಹದವಾಗಿ ಒಂದು ನೀರು ಹಾಕ್ಕೊಳ್ಳಿ. ನಾನು ನೋಡಿ ಈ ಹದಕ್ಕೆ ನಾನು ನೀರು ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ನಾನು ಸ್ವಲ್ಪ ಕಸೂರಿ ಮೇಥಿ ಕೂಡ ಹಾಕ್ತಾಯಿದ್ದೀನಿ. ನಾನು ತಣ್ಣೀರೇ ಹಾಕಿರೋದ್ರಿಂದ ಈಗ ಒಂದು ಲಿಡ್ ಕ್ಲೋಸ್ ಮಾಡಿ ನಾನು ಅದು ಮಳ್ಳೋದಕ್ಕೆ ಬಿಡ್ತೀನಿ. ನೋಡಿ, ಮಳ್ತಾ ಇದೆ. ಈಗ ಸ್ವಲ್ಪ ತಿರುಗಿಸ್ಕೊಂಡು ಒಂದು ಸ್ವಲ್ಪ ರುಚಿ ನೋಡಿಬಿಡ್ತೀನಿ ನಾನು. ಯಾಕೆಂದರೆ ನಾನು ಕಾಳಿಗೆ ಒಂದು ಇಡೀ ಉಪ್ಪು ಹಾಕ್ಬಿಟ್ಟಿದ್ನಲ್ಲ, ಸೊ ಅದಕ್ಕೆ ನಾನು ರುಚಿ ನೋಡ್ತೀನಿ. ಇವಾಗ ಸ್ವಲ್ಪ ನನಗೆ ಬೇಕು ಅನಿಸಿದ್ರೆ ಮತ್ತೊಮ್ಮೆ ಸ್ವಲ್ಪ ರುಚಿನ ಹಾಕೋತೀನಿ. ನನಗೆ ಬೇಕು ಅನಿಸ್ತು, ಸೊ ಅದಕ್ಕೆ ನಾನು ನೋಡಿ ಸ್ವಲ್ಪ ಹಾಕೋತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಕುದಿ ಬಂದವಾಗಲೇ ನೀವು ಕುಕ್ಕರ್ನ ಮುಚ್ಚಬೇಕು, ಇಲ್ಲಾಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾನೀಗ ಕುದೀತಾ ಇರುವಾಗ ಕುಕ್ಕರ್ನ ಮುಚ್ಚುತ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕುಕ್ಕರ್ನ ಮುಚ್ಚಿ ಲಿಡ್ನ ಹಾಕ್ತಾಯಿದ್ದೀನಿ. ನಾನು ಎರಡು ವಿಷಲ್ನ ಕೂಗಿಸ್ಕೋತೀನಿ. ನೋಡಿ, ಕುಕ್ಕರ್ ಕೂಗ್ತಾಯಿದೆ. ಆಲ್ಮೋಸ್ಟ್ ಕುಕ್ಕರ್ ಕೂಗಿ ಆರಿದ ಮೇಲೆ ಸಾಂಬಾರು ನೋಡಿ ಈ ರೀತಿ ಬರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದನ್ನು ನೀವು ಅನ್ಕೋತೀರ ನೋಡಿ, ಕಡಲೆ ಕಡಲೆಕಾಳು ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿ ನೀವು ಚಪಾತಿ, ಪೂರಿ, ಮುದ್ದೆ, ಅನ್ನ ಯಾವುದ್ರಲ್ಲಿ ಬೇಕಾದರೂ ಇದನ್ನು ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ರೀತಿ ಒಮ್ಮೆ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ಇನ್ನೂ ಯಾರ್ಯಾರು subscribe ಆಗಿಲ್ಲ pls subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ನನ್ನ ವೀಡಿಯೋಗಳನ್ನ ನೋಡ್ತಾಯಿರಿ ಫ್ರೆಂಡ್ಸ್. Thank you.